ना तुम तो सार्मल फोटो तक नोड्री ना सर

ನಾನು ಸುಮಾರು ಒಂದು ಹತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು ಸಾಲ ಇದೆ ಸರ್ ಇದು ಭೂಮಿ ಬೇರೆಯವ್ರ ಹತ್ರ ಲೀಜ್ ಮ್ಯಾಗೆ ತಗೋ ತೆಗೆದುಕೊಂಡು ನಾನು ಭೂಮಿ ಉಳುಮೆ ಮಾಡಿಕೊಂಡು ಇದ್ರ ಮ್ಯಾಗೆ ಡಿಪೆಂಡಾಗಿ ಅಪ್ ಆಗಿ ಉಳ್ದೇನಿ ಸರ್ ಇದ್ರದ್ದು ಒಳಗೆ ಒಂದು ಅರವತ್ತು ಸ್ಪ್ರಿಂಕ್ಲರ್ ಪೈಪು ಮತ್ತು ಡ್ರಿಪ್ಪು ಮತ್ತೊಂದು ಅರವತ್ತು ಬಿಳಿದು ಪಿ ಯು ಸಿ ಪೈಪು ಹಿಂಗೆಲ್ಲ ಇತ್ತು ಸರ್ ಈಗ ಮೂರು ತಿಂಗಳಿಂದ ಪೂರ್ತಿ ಇದಕ್ಕೆ ಮೇಂಟೆನೆನ್ಸ್ ಮಾಡ್ಕೊಂಡು ಬಂದೀನಿ ಸರ್ ನಾ ಮನೆಗೆ ಊಟಕ್ಕಂತ ಹೋಗೀನಿ ಸರ್ ಇಲ್ಲಿ ಬರೋದ್ರಾಗೆ ಆಕಸ್ಮಿಕವಾಗಿ ಬೆಂಕಿ ತಗಲಿ ಇದಾಗತ್ತೆ ಸರ್ ಇಲ್ಲಿ ಬಂದು ನಾವು ಸುಮಾರು ಊರಗಿನ ಜನರದೆಲ್ಲ ಕೂಡಿಕೊಂಡು ಆರವು ಇದಾಗಲಿಲ್ಲ ಮತ್ತು ಹುಮ್ನಾಗ ಫೈರ್ ಸ್ಟೇಷನ್ದವ್ರಿಗೆ ಫೋನ್ ಹಚ್ಚಿದೆವು ಅವ್ರು ಬಂದ ಬಳಕೆ ಸ್ವಲ್ಪ ಇದು ಮಾಡಿಕೊಟ್ಟು ಇದಾಗ ಸರ್ ಭಾಳ ಕಷ್ಟವದಾಗಿದ್ದೆವು ಸರ್ಕಾರದ ನಮ್ದು ಆರ್ ಎಸ್ ಕೆ ಅವ್ರಿಗೂ ಮಾತಾಡಿನಿ ತಲಾಟಿ ಅವ್ರಿಗೆ ಮಾತಾಡಿನಿ ಮತ್ತು ಮೀಡಿಯಾ ಮುಖಾಂತರ ಕೂಡ ನಂದ ಕಳಕಳಿ ಮನವಿ ಅದ ಸರ್ ಸ್ಟೇಷನ್ಗೆ ಹೋಗಿನೂ ಕೂಡ ಪಿ ಎಸ್ ಐ ಅವರಿಗೆ ಹೇಳ್ಕೊಂಡು ಅದನ್ನು ಎಫ್ ಐ ಆರ್ ಮಾಡಿಸ್ಕೊಂಡು ಬರ್ತೀನಿ ಸರ್ ನಿಮ್ಮ ಹೆಸ್ರು ಸರ್ ನಮ್ಮ ಹೆಸ್ರು ಪ್ರಕಾಶ್ ತಂದೆ ಮನೋಹರ್ ಸರ್ನೇಮ್ ಮಾಶೆಟ್ಟಿ ಸಾಕ್ಷಿ ನಾಮದಾಬ್ ಸರ್ ಟೋಟಲ್ ಎಷ್ಟು ಎಕರೆ ಉರಿಯತ್ತೆ ಸರ್ ಇದು ಸರ್ ಇದು ಎರಡು ಎಕರೆ ಭೂಮಿ ಸರ್ ಪೂರ್ತಿ ಎರಡು ಎಕರೆ ಎಲ್ಲ ಪೂರ್ತಿ ಲಾಸ್ ಆಗಿಬಿಟ್ಟಿದೆ ಹಾಂ ಸರ್ ಹಾಂ ಸರ್ ನಾಮದಬ್ಬು ಗ್ರಾಮಸ್ಥರು ಇವತ್ತು ಪ್ರಕಾಶ್ ಮಾಶೆಟ್ಟಿ ಅವ್ರ ಹಲದಾಗ ಎಪ್ಪತ್ತು ಸಾವಿರ ನಂಬರ್ ಎಪ್ಪತ್ತು ಎಪ್ಪತ್ತೊಂಬತ್ತು ಇವತ್ತಿಂದ ಎರಡು ಎಕರ್ ಪೂರ ಸಂಪೂರ್ಣ ಕಬ್ಬು ಹಾಳಾಗ್ಯದ ಇವತ್ತು ಅದ್ರಾಗ ಡ್ರೀಪ್ ಇತ್ತು ಒಂದು ಮೂವತ್ತು ನಲ್ವತ್ತು ಪೈಪ್ ಡ್ರೀಪಿಂಗ್ ಪೈಪ ಸ್ಪ್ರಿಂಕ್ಲರ್ ಪೈಪ ಮತ್ತೀಗೇನ ಅಂತಂದ್ರೆ ನಾವು ಕಬ್ಬಿಗೆ ಆಲ್ರೆಡಿ ಫರ್ಟ್ಲೀಸರ್ ಹಾಕಿದ್ವಿ ಸರ್ ಒಂದು ಮೂವತ್ತು ಸಾವಿರ ಫರ್ಟ್ಲೈಸರ್ ಕೂಡ ಹಾಕಿದ್ದೆ ನಾವು ಈ ಕಬ್ಬಿಲ್ಲಿ ಕಾಣಿಸಿಕ ಕಾಣಿಸ್ತದೆ ಸರ್ ನಾವು ಯಾಕೆ ವಾಡಿ ಹಾಕಿದ್ದೇವೆ ಅಂತಂದ್ರೆ ನಾವು ನಮಗೆಲ್ಲ ರೈತರು ಪ್ರಗತಿಪರ ರೈತರು ನೀವು ಆಡ್ರಿ ಮುಂದೆ ಕಬ್ಬು ನಿಮ್ಗೆ ಚೆನ್ನಾಗಿ ಬರ್ತದೆ ನೂರು ಟನ್ ಕಬ್ಬು ಆಯ್ತದ ನಮ್ಮ ಕಣ್ಣು ನಾವೆಲ್ಲ ವಾಡಿ ಸರ್ ಇವತ್ತು ಇವತ್ತು ನಮ್ಗೆ ಭಾಳ ಸಂಕಷ್ಟ ಸರ್ ನಮ್ಮ ಕಬ್ಬು ನೋವು ಕಪ್ ಬರೋ ಸುಟ್ಟಿವೆ ಸರ್ ನಮ್ದು ಇವತ್ತು ನಮ್ಮ ನೋವ ಸರಿ ಇವತ್ತು ಯಾಕಂದ್ರೆ ನಮ್ಮ ರೈತರ ಪರಿಸ್ಥಿತಿ ಏನು ನಮ್ಮ ಸರ್ ಯಾರಿಗೆ ಗೊತ್ತಿಲ್ಲ ಸರ್ ಎಲ್ಲರೂ ಹೇಳ್ತಾರೆ ಅಂತೇಳಿ ಆದರೆ ನಮ್ಮ ಪರಿಸ್ಥಿತಿ ನಮ್ಮ ಯಾರಿಗೂ ಅರ್ಥ ಆಗಲ್ಲ ಸರ್ ಇವತ್ತು ಹೀಗಾಗಿ ನಮ್ಮ ಭಾಳ ಮನಸ್ಸು ಸರಿ ಇವತ್ತು ನಾವು ಯಾರು ರೈತರು ಮೊದಲೇ ನಾವು ಚಿಂತನೆ ಇದ್ದೇವೆ ಸರ್ ರೈತರು ಇವತ್ತಿನ ಪರಿಸ್ಥಿತಿದಾಗ ಇವತ್ತು ನಮ್ಮ ರೇ ಬೆಳೆ ರೇಟ್ನಾಗ ಇವತ್ತು ಪ್ರತಿಯೊಂದು ಯಾವುದೇ ಇರಲಿ ನಮ್ಮ ಬೆಳೆಯಿಂದ ನಮ್ಮ ಠಬ್ಬಂದು ಥಲ್ಲ ಸರ್ ಯಾವುದೇ ಒಂದು ಇದ್ರಾಗ ನಾವು ರೈತರು ಭಾಳ ತೊಂದರೆಗಳಿದ್ದೆವು ಇವತ್ತೆಲ್ಲರೂ ನಮ್ಗೆ ಇವತ್ತು ಏನಾದ್ರು ಅಂತಂದ್ರೆ ಇವತ್ತು ಅಗ್ರಿಕಲ್ಚರ್ ಆಫೀಸರ್ ಇರ್ಬೋದು ನಮ್ಮದೆಲ್ಲ ಪೊಲೀಸ್ಗೆ ಬಂದಿರ್ಬೋದು ಮತ್ತು ಆಕಸ್ಮಿಕವಾಗಿ ನಾವು ಇವ್ರಿಗೆ ಫೋನ್ ಮಾಡಿದ್ರು ಸಲ ನಮ್ಮ ಫೈರ್ ಇವರಿಗೆ ಅವರು ಬಂದು ಕೂಡ ಇವತ್ತೆಲ್ಲ ಪೂರ ಹೊಲ ತುಂಬ ಎಲ್ಲ ಮಾಡಿ ಇವತ್ತು ಪೂರಾ ಸುಟ್ಟಿ ಎಲ್ಲ ಫುಡ್ ತೊಗೊಂಡು ಹೋಗಿ ಎಲ್ಲ ಏನದ ಅಂದ್ರೆ ನಮ್ಗೆ ಇದು ಮಾಡಿಕೊಟ್ಟಿದ್ದಾರೆ ಇವತ್ತು ಹೀಗಾಗಿ ನಮ್ಮ ಎಲ್ಲ ಅಧಿಕಾರಿಗಳು ತಿಳಿಸ್ತೀವಿ ನಾವು ಮತ್ತು ತಮ್ಮದಿಂದ ಇವತ್ತು ನಮಗೆ ನ್ಯಾಯ ಅಂತ ಹೇಳಿ ನಾವು ನಿಮಗೆ ಕರೆಸಿ ಇವತ್ತೆಲ್ಲ ನಮ್ಮ ರೈತರು ಎಲ್ಲ ರೈತರು ಮುಖಂಡ ಗೂಡಿ ಇವತ್ತು ನಮಗೆ ಏನಾರ ನ್ಯಾಯ ಸಿಗ್ತದೆ ಅಂತೇಳಿ ಇವತ್ತು ಆ ಮುಖಾಂತರ ತಿಳಿಸ್ತೇವೆ ಸರ್ ಅಧಿಕಾರಿಗಳು ತಿಳಿಸ್ತೇವೆ ಹೀಗಾಗಿ ನಮ್ಮ ನ್ಯಾಯ ದೊಡ್ಕಿಸ್ಬೇಕು ತೋ ಸರ್ ಸೋಮಶೇಖರ್ ಸರ್ ನಾವು ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ ನಮ್ಮದು